ಶಿರೂರಿನಲ್ಲಿ ಭೂಕುಸಿತವಾಗಿ ಏಳನೇ ದಿನ ಆಗಿರುವಂಥದ್ದು. ಇವತ್ತು ನಾವು ಉಳುವೆರೆ ಭಾಗದಲ್ಲಿದ್ದೇವೆ. ಯಾಕೆಂದರೆ Shirur ಭಾಗದಲ್ಲಿ ಮಾಧ್ಯಮಗಳಿಗೆ ಪ್ರವೇಶ ನಿಷೇಧವನ್ನು ಹೇರಲಾಗಿರುವಂಥದ್ದು. ನಿಮಗೆ ಈ ಭಾಗದಲ್ಲಿ ನಾನು ತೋರಿಸ್ತೇನೆ. ಉಳುವೆರೆ ಗ್ರಾಮದಿಂದ ನೋಡಿದಾಗ ಶಿರೂರಿನ ಸಂಪೂರ್ಣ ದೃಶ್ಯಗಳು ಕಾಣಿಸ್ತದೆ. ಇಡೀ ಗುಡ್ಡ ಯಾವ ರೀತಿಯಲ್ಲಿ ಕುಸಿದೆ ಅನ್ನೋದನ್ನು ನೀವು ನೋಡ್ಬೋದಾಗಿದೆ. ಈಗಾಗಲೇ ನಿನ್ನೆ ದಿನ ಬೆಳಗಾವಿಯಿಂದ ಮರಾಠಿ ಆರ್ಮಿ ಫೋರ್ಸ್ ಈ ಭಾಗಕ್ಕೆ ಬಂದಿರುವಂಥದ್ದು. ಈಗ ಕಾರ್ಯಾಚರಣೆಯನ್ನು ಮಾಡಬೇಕು. ಸಾಕಷ್ಟು ಮಳೆ ಈ ಭಾಗದಲ್ಲಿ ಬರ್ತಾನೆ ಇದೆ, ಒಂದು ಸ್ವಲ್ಪ ನಿಲ್ಲುತ್ತೆ, ಮತ್ತು ಹೆಚ್ಚಿನ ಮಳೆ ಈ ಭಾಗದಲ್ಲಿ ಆಗ್ತಾ ಇದೆ. ಮತ್ತೊಂದೆಡೆ ಗಂಗಾವಳಿಯ ನದಿಯ ನೀರು ಈ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವಂಥದ್ದು. ಇನ್ನು ನೀವು ನೋಡ್ಬೋದು, N D R F, S D R F ಹಾಗೂ ಆರ್ಮಿ ತಂಡದ ತುಕಡಿಗಳು ಈ ಭಾಗದಲ್ಲಿ ಈಗ ಕಾರ್ಯಾಚರಣೆಗೆ, ಅದರಲ್ಲಿಯೂ ಗಂಗ್ ಗಂಗಾವಳಿ ನದಿಯ ನೀರಿನ ಭಾಗದಲ್ಲಿ ಶವಕ್ಕಾಗಿ ಶೋಧ ಕಾರ್ಯವನ್ನು ಮಾಡಬೇಕಿತ್ತು. ಬೆಳಗಿನಿಂದ ಅವರು ಶೋಧ ಕಾರ್ಯ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ನೀರಿನ ಹರಿವಿನ ಮಟ್ಟ ಹೆಚ್ಚಿನ ಪ್ರಮಾಣದಲ್ಲಿತ್ತು. ಜೊತೆಗೆ ಮಳೆಯೂ ಕೂಡ ಆಗಾಗ ಹೆಚ್ಚು ಪ್ರಮಾಣದಲ್ಲಿ ಬರ್ತಾ ಇರೋದ್ರಿಂದಾಗಿ ಈ ಭಾಗದಲ್ಲಿ ಅವರು ರೆಸ್ಕ್ಯೂ ಕಾರ್ಯಾಚರಣೆ ಇರ್ಬೋದು ಮತ್ತು ಶವಕ್ಕಾಗಿ ಶೋಧ ಕಾರ್ಯವನ್ನು ಮಾಡಲಿಕ್ಕೆ ಅಡೆತಡೆಗಳು ಉಂಟಾಗಿರುವಂಥದ್ದು. ನೀವು ನೋಡ್ಬೋದು, ಆ ಭಾಗದಲ್ಲಿ ಈಗಾಗಲೇ ಎಸ್ ಡಿ ಆರ್ ಎಫ್ ತಂಡ, ಎನ್ ಡಿ ಆರ್ ಎಫ್ ತಂಡ ಮತ್ತು ಮರಾಠಿ ಏನು ಆರ್ಮಿ ಟೀಮ್ ಏನು ಬಂದಿತ್ತು ಅವರು ಕೂಡ ಆ ಭಾಗದಲ್ಲಿದ್ದಾರೆ. ಈ ಭಾಗದಲ್ಲಿ ಅವರಿಗೆ ಆ ಭಾಗದಲ್ಲಿ ಬೋಟ್ಗಳನ್ನು ನಿಲ್ಲಿಸಿಕೊಂಡು ಇನ್ನೇನು ಹೋಗಬೇಕು. ಯಾಕಂತಂದರೆ ಈಗ ಚೂರು ಮಳೆ ಕಮ್ಮಿ ಆಯಿತು, ಮತ್ತೆ ಒಂದೇ ಸಲ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಅದರಲ್ಲಿ ರೆಸ್ಕ್ಯೂ ಮಾಡಲಿಕ್ಕೆ ಅಥವಾ ಶವ ಶೋಧ ಮಾಡಲಿಕ್ಕೆ ಸಾಕಷ್ಟು ಅಡೆತಡೆಗಳಾಗ್ತವೆ. ಹಾಗಾಗಿ ಈಗ ಅವರು ಕೂಡ ಆ ಭಾಗದಲ್ಲಿ ನಿಂತಿರುವಂಥದ್ದು. ಇನ್ನು ನೀವು ಇನ್ನೊಂದು ಭಾಗವನ್ನು ನಾನು ನಿಮಗೆ ತೋರಿಸ್ತೇನೆ. ನಾವು ಕ್ಯಾಮ್ರಾವನ್ನು ವೈಡ್ ಮಾಡಿದಾಗ ನಿಮಗೆ ಯಾವ ರೀತಿಯಲ್ಲಿ ಗುಡ್ಡ ಕುಸಿದಿದೆ ಅನ್ನೋದನ್ನು ನೀವು ನೋಡಿದರೆ ಆಶ್ಚರ್ಯ ಆಗುತ್ತೆ. ಯಾಕಂತಂದರೆ ಒಂದು ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಕುಸಿದು ಹೋಗಿದ್ದಾವೆ, ಇನ್ನೊಂದು ಭಾಗದಲ್ಲೂ ಕೂಡ ಕುಸಿಯುವ ಹಂತ ಇರುವಂಥದ್ದು. ಹಾಗಾಗಿ ಬಹಳ ಭಯ ಇರುವಂಥದ್ದು ಈ ರಸ್ತೆಯಲ್ಲಿ ಹೋಗಲಿಕ್ಕೆ. ಒಂದು ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರನ್ನು ಈಗಾಗಲೇ ಕ್ಲಿಯರ್ ಮಾಡಲಾಗಿದೆ. ಆದರೆ ಕ್ಲಿಯರ್ ಮಾಡಿದರೂ ಕೂಡ ವಾಹನ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಏಕೆ ಅಂತಂದರೆ ಈ ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿಯುವ ಆತಂಕ ಇದ್ದಾವೆ. ಎರಡು ಮೂರು ಕಡೆ ಈಗ ಈ ಭಾಗದಲ್ಲಿ ನಿರಂತರವಾಗಿ ಕುಸಿತಾನೇ ಇದೆ. ಮಣ್ಣು ಕೂಡ ಸಡಿಲವಾಗಿದೆ. ಈಗಾಗಲೇ ಭೂವಿಜ್ಞಾನಿಗಳ ತಂಡವೂ ಕೂಡ ಈ ಭಾಗಕ್ಕೆ ಬಂದು ಅಲ್ಲಿರುವಂತಹ ಮಣ್ಣನ್ನು ಕೂಡ ಸಂಶೋಧನೆಗಾಗಿ ತೆಗೆದುಕೊಂಡು ಹೋಗೋದು. ಯಾಕೆಂದರೆ ಮಣ್ಣು ಯಾವ ರೀತಿಯ ಗುಣಮಟ್ಟ ಇದೆ ಅನ್ನೋದನ್ನು ಮೊದಲು ಅಧ್ಯಯನ ಮಾಡಬೇಕಾಗ್ತದೆ. ಅಧ್ಯಯನ ಮಾಡಿದ ನಂತರದಲ್ಲಿ ಆ ಆ ಭಾಗದಲ್ಲಿ ಹೇಗೆ ಸಿಚುವೇಶನ್ ಇರುತ್ತೆ ಅನ್ನೋದನ್ನು ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಮಣ್ಣು ಸಡಿಲವಾಗಿದ್ದರೆ ಅಥವಾ ಗಟ್ಟಿ ಇದ್ದರೆ, ಗಟ್ಟಿ ಇದ್ದಾಗ ಯಾವುದು ಕೂಡ ಸಂಚಾರಕ್ಕಿರ್ಬೋದು ಅಥವಾ ಗುಡ್ಡ ಗಟ್ಟಿಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಹೇಳ್ಬೋದಾಗುತ್ತೆ. ಆದರೆ ಮಣ್ಣು ಎಲ್ಲಿ ಸಡಿಲವಾಗಿರುತ್ತೋ ಆವಾಗ ಭೂಮಿ ಮತ್ತೆ ಕುಸಿಯುವ ಆತಂಕ ಇರುತ್ತದೆ. ಎಲ್ಲಿ ನೀರಿನ ಮೂಲಗಳು ಭೂಮಿಯ ಅಡಿಭಾಗದಿಂದ ಬರ್ತದೆಯೋ ಆವಾಗ ಮತ್ತಷ್ಟು ಜರಿಯುವ ಸಾಧ್ಯತೆಗಳಿರ್ತವೆ. ನೀವು ನೋಡ್ಬೋದು, ಆ ಭಾಗದಲ್ಲಿ ಜರಿಯಂತೆ ನೀರು ಹರಿತಾ ಇದ್ದಾವೆ. ಅಷ್ಟು ಅಪಾಯಕಾರಿಯಾಗಿ ಈಗ ಆ ಭಾಗದಲ್ಲಿ ಇರುವಂಥದ್ದು. ಹಾಗಾಗಿ Shirur ಭಾಗದಲ್ಲಿ ಈಗ ಸದ್ಯಕ್ಕೆ ವಾಹನ ಸಂಚಾರವು ಕೂಡ ಆ ಭಾಗದಲ್ಲಿ ನಿಷೇಧವನ್ನು ಜಿಲ್ಲಾಡಳಿತ ಹೇಳಿರುವಂಥದ್ದು. ಒಂದು ಹಂತದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಡಿ ಸಿ ಅವರು ಹೇಳ್ತಾ ಇರುವಂಥದ್ದು ಏನಂತಂದರೆ, ಸದ್ಯದ ಮಟ್ಟಿಗೆ ನಮಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಅಂದರೆ ಇದು ಗಟ್ಟಿಯಾಗಿದೆ, ಇಲ್ಲಿ ಸಂಚರಿಸಬಹುದು ಎನ್ನುವಂತಹ ಒಂದು ರಿಪೋರ್ಟ್ ಬರೋವರಿಗೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಸಂಚಾರಕ್ಕೆ ಬಿಡೋದಿಲ್ಲ, ನಿಷೇಧವನ್ನು ಹೇರ್ತೀವಿ ಅಂತಲೇ ಅವರು ಹೇಳಿರುವಂಥದ್ದು. ನೀವು ನೋಡ್ಬೋದು, ಇನ್ನು ಆ ಭಾಗದಲ್ಲಿ ಮಿಲಿಟರಿ ತಂಡಗಳು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು, ಜೊತೆಗೆ ಪೋಕ್ಲೈನ್ ಮತ್ತು ಜೆ ಸಿ ಬಿಗಳನ್ನು ಬಳಸಿ ಆ ರಸ್ತೆಯಲ್ಲಿ ಏನು ಮಣ್ಣು ಬಿದ್ದಿದೆ ಆ ಮಣ್ಣನ್ನು ಕೂಡ ಈಗ ತೆಗೆಯುವಂತಹ ಕೆಲಸಗಳು ನಡೀತಾ ಇರುವಂಥದ್ದು. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಆ ಭಾಗದಲ್ಲಿ ಏನು ಜೆ ಸಿ ಬಿಯನ್ನು ತೆಗಿತಾ ಇದ್ದಾರೆ, ಆ ಭಾಗದಲ್ಲಿ ಕುಸಿದಂಥ ಗುಡ್ಡ ಒಂದು ಭಾಗದ ಸಂಪೂರ್ಣ ಮಣ್ಣು ಗಂಗಾವಳಿ ನದಿಯ ನೀರಿಗೆ ಹರಿದು ಬಂದಿರುವಂಥದ್ದು, ದೊಡ್ಡ ಮಟ್ಟದಲ್ಲಿ ಬಂದಿದ್ದಾವೆ, ಆ ಭಾಗದಲ್ಲಿ ಬಿದ್ದಿರುವಂಥದ್ದು. ಇನ್ನು ಕೇರಳ ಮೂಲದ ಅರ್ಜುನ್ ಅವರು ಆ ಟ್ರಕ್ಕನ್ನು ತಂದು ಆ ಭಾಗದಲ್ಲಿ ನಿಲ್ಲಿಸಿದ್ರು. ಅದು ನೀರಿನಲ್ಲಿ ಕೊಚ್ಚು ಹೋಗಿದ್ದಾವೆ ಅನ್ನುವಂತಹ ಒಂದು ಮತ್ತೊಂದು ಶಂಕೆ ಇರೋದು. ಯಾಕಂತಂದರೆ ರಾಡರನ್ನು ತಂದು ಚೆಕ್ ಮಾಡಿದಾಗ ಎರಡು ಭಾಗದಲ್ಲಿ ಸಿಗ್ನಲ್ ಸಿಕ್ಕಿತ್ತು. ನೀವು ನೋಡ್ಬೋದು, ಅಲ್ಲಿ ಜೆ ಸಿ ಬಿ ಏನು ಕೆಲಸ ಮಾಡ್ತಾ ಇದೆ ಅದೇ ಎರಡು ಭಾಗದಲ್ಲಿ ಸಿಗ್ನಲ್ ಸಿಕ್ಕಿರುವಂಥದ್ದು. ಆದರೂ ಕೂಡ ಅಲ್ಲಿ ಅದಕ್ಕಾಗಿ ಏನು ಮಾಡಿದರು, ಇಡೀ ತಂಡಗಳನ್ನು ತರಿಸಿ ಅಲ್ಲಿ ಜೆ ಸಿ ಬಿಗಳನ್ನು ಹೆಚ್ಚು ಕೆಲಸಕ್ಕೆ ನಿನ್ನೆ ಮಾಡಿ ಕೆಲಸಕ್ಕಾಗಿ ಆ ಭಾಗದಲ್ಲಿ ಆ ವ್ಯವಸ್ಥೆಯನ್ನು ಮಾಡಿದರು. ಮಣ್ಣನ್ನು ತೆಗೆಯಲಾಯಿತು. ಆದರೆ ಸಿಕ್ಕಿದ್ದೇನು ಅಂತಂದರೆ ದೊಡ್ಡ ಮಟ್ಟದ ಕಲ್ಲು ಸಿಕ್ಕಿರುವಂಥದ್ದು. ಹಾಗಾಗಿ ಈಗ ಇಲ್ಲಿನ ತಂಡಕ್ಕೂ, ಯಾಕೆಂತಂದರೆ ಇಲ್ಲಿ ನಿರಂತರವಾಗಿ ಒಂದು ನೂರು ಜನರು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಮಣ್ಣನ್ನು ತೆಗೆಯುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಅವರು ಹೇಳುವ ಪ್ರಕಾರ ಮಣ್ಣು ಕುಸಿದಾಗ ಟ್ರಕ್ ಸಮೇತವಾಗಿ ಗಂಗಾವಳಿ ನದಿಯ ನೀರಿಗೆ ಈ ಭಾಗಕ್ಕೆ ಬಿದ್ದಿರುವಂಥದ್ದು. ಅದರ ಮೇಲೆ ಮತ್ತೆ ಹೆಚ್ಚಿನ ಮಣ್ಣು ಕಲ್ಲು ಬಿದ್ದಿರೋದ್ರಿಂದ ಟ್ರಕ್ ನೀರಿನ ಒಳಭಾಗದಲ್ಲಿ ಸಿಲುಕಿಕೊಂಡಿರುವ ಸಾಧ್ಯತೆಯು ಕೂಡ ಇದೆ ಎನ್ನುವಂಥ ಒಂದು ಶಂಕೆಯನ್ನು ಅವರು ವ್ಯಕ್ತಪಡಿಸ್ತಾ ಇರುವಂಥದ್ದು. ಖಂಡಿತವಾಗಿ ಇದಕ್ಕೆ ನಾವು ಕೂಡ ಪುಷ್ಟಿಯನ್ನು ಕೊಡಬೇಕು. ಯಾಕಂತಂದರೆ ಈ ಭಾಗದಲ್ಲಿ ಮಣ್ಣು ಕುಸಿದು ಅಂಗಡಿಗಳು ಮತ್ತು ಮನೆಗಳು ಮತ್ತು ಕೆಲವು ಟ್ಯಾಂಕರ್ ಎಲ್ಲ ತೇಲಿ ಹೋಗಿದ್ದೆಲ್ಲ ನೀವು ನೋಡಿರ್ಬೋದು ಘಟನೆಯಲ್ಲಿ. ಅವೆಲ್ಲವೂ ಕೂಡ ಒಂದು ಗಂಗಾವಳಿ ನದಿ ನೀರಿನಲ್ಲಿಯೇ ಸಿಲುಕಿ ಸಿಕ್ಕಿರುವಂಥದ್ದು. ಇನ್ನು ಶವಗಳು, ಏಳು ಶವಗಳು ಸಿಗ್ತವೆ. ಏಳು ಶವಗಳು ಕೂಡ ಗಂಗಾವಳಿ ನದಿಯ ನೀರಿನಲ್ಲಿಯೇ ಸಿಕ್ಕಿರುವಂಥದ್ದು. ಅದರಲ್ಲಿಯೂ ಗೋಕರ್ಣ ಭಾಗದಲ್ಲಿ ಸಿಕ್ಕಿದ್ದು. ಯಾಕೆಂದರೆ ಗಂಗಾವಳಿಯ ನದಿಯ ನೀರು ಈ ಭಾಗದಲ್ಲಿ ಹರಿದು ನೇರವಾಗಿ ಅರಬ್ಬಿ ಸಮುದ್ರಕ್ಕೆ ಸೇರುವುದು ಗೋಕರ್ಣ ಭಾಗದಲ್ಲಿ. ಹೀಗಾಗಿ ಆ ಭಾಗಕ್ಕೆ ತೇಲಿಕೊಂಡು ಹೋಗಿರುವಂಥದ್ದು. ಆ ಭಾಗದಲ್ಲಿಯೇ ಕೂಡ ಅಷ್ಟು ಶವಗಳು ಸಿಕ್ಕಿರುವಂಥದ್ದು. ಇನ್ನು ಮೂರು ಶವ ಸಿಗಬೇಕು. ಅದರ ಜೊತೆಗೆ ಮತ್ತೊಬ್ಬರು ಈಗ ತಮ್ಮ ಮಗನೂ ಕೂಡ ಕಾಣೆಯಾಗಿದ್ದಾರೆ, ಈ ಭಾಗದಲ್ಲಿ ಇದ್ದರು ಅನ್ನುವಂಥ ಒಂದು ದೂರನ್ನು Ankola ಠಾಣೆಯಲ್ಲಿ ಕೊಟ್ಟಿರುವಂಥದ್ದು. ಈಗ ಹನ್ನ ಹತ್ತು ಜನರು ಏನಿದ್ದಾರೆ ಅದರ ಜೊತೆಗೆ ಒಂದು ಪ್ಲಸ್ ಆಗಿರುವಂಥದ್ದು, ಹನ್ನೊಂದು ಜನರು ಈಗ ಸಾವಾಗಿದೆ ಅನ್ನುವಂಥ ಒಂದು ಸುದ್ದಿ ಬರ್ತಾ ಇರುವಂಥದ್ದು. ಇನ್ನೂ ಎಷ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಜಿಲ್ಲಾಡಳಿತ ಸಂಪೂರ್ಣವಾಗಿ ಮಾಹಿತಿ ಹೇಳಲಿಕ್ಕೆ ವಿಫಲವಾಗಿದೆ. ಯಾಕಂತಂದರೆ ಯಾರು ಎಲ್ಲಿ ಹೇಗೆ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಟ್ರಕ್ಗಳ ಮಾಲೀಕರಿರ್ಬೋದು, ಅವರೆಲ್ಲ ಈ ಭಾಗದಲ್ಲಿ ಬರ್ತಾ ಇದ್ದಾರೆ. ತಮ್ಮ ಟ್ರಕ್ ಕಳೆದೋಗಿದೆ, ತಮ್ಮ ಟ್ರಕ್ ಇಲ್ಲಿ ಜಿ ಸಿ G P G P S ತೋರಿಸ್ತಾ ಇದೆ ಅಂತೇಳಿ ಈ ಥರ ಅವರು ಕೂಡ ದೂರನ್ನು ಕೊಡ್ತಾ ಇದ್ದಾರೆ. ಆದರೆ ಪೊಲೀಸ್ನವರಿಗೂ ಹೆಚ್ಚಿನ ಮಾಹಿತಿಗಳು ಸಿಗ್ತಾ ಇಲ್ಲ. ಯಾಕೆಂದರೆ ಕೆಲವರು ಎಲ್ಲೆಲ್ಲಿಂದನೋ ಬೇರೆ ಬೇರೆ ಭಾಗಗಳಿಂದ, ಕೇರಳ, ಆಂಧ್ರ, ತಮಿಳುನಾಡು ಈ ರೀತಿಯ ಭಾಗಗಳಿಂದ ಗೋವಾಕ್ಕೆ ಹೋಗೋರು ಇರ್ತಾರೆ. ಅಂಥವರೆಲ್ಲರೂ ಕೂಡ ಹೆಚ್ಚಾಗಿ ಈ ಭಾಗದಲ್ಲಿ ಏನಾದ್ರು ಬಂದರೆ ಅವ್ರಿಗೆ ಇನ್ನೂ ಮಾಹಿತಿ, ಅವರ ಕುಟುಂಬಗಳಿಗೆ ಮಾಹಿತಿ ಇರೋಲ್ಲ, ಎಲ್ಲೋ ಹೋಗಿದ್ದಾರೆ ಏನೋ ಹೋಗಿದ್ದಾರೆ ಅಂತ ತಿಳ್ಕೊಂಡಿರ್ತಾರೆ. ಈಗ ಮಾಹಿತಿಗಳೀಗ ನಿಧಾನವಾಗಿ ಕಲೆ ಹಾಕ್ತಾ ಇದ್ದಾರೆ. ಮತ್ತೆಷ್ಟು ಜನ ನೀರಿನಲ್ಲಿ ಸಿಲುಕಿದಾರೋ ಅಥವಾ ಭೂಮಿಯ ಮಣ್ಣಲ್ಲಿ ಮಣ್ಣಾಗಿದ್ದಾರೋ ಅನ್ನೋದು ಕೂಡ ಈಗ ತಿಳಿದು ಬರಬೇಕಾಗಿದೆ. ಒಟ್ಟಿನಲ್ಲಿ ಶೋಧ ಕಾರ್ಯ ಮತ್ತೆ ನಡೀತಾ ಇರುವಂಥದ್ದು. ಹತ್ತರಿಂದ ಈಗ ಹನ್ನೊಂದಕ್ಕೆ ಆ ಸಾವು ಆಗಿರುವಂಥದ್ದು. ಈಗ ಮತ್ತಷ್ಟು ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆಗಳಿದ್ದಾವೆ. ಕ್ಯಾಮರಾನ್ ಸುರೇಶ್ ಜೊತೆ Naveen Sagar, Public TV, Karwar.